ಸ್ಟ್ರೈಟ್ ಕಿಕ್ ಮಾಡಬೇಕು, ವಾಪಸ್ ತರಬೇಕು. ರೆಡಿ? ಕೈ ಹೇಗಿದೆ ಪ್ರೀತಮ್? ಪ್ರಥಮ್, ಹಾ. ಒನ್. ಕ್ರೈ ಬರಬೇಕು, ಕ್ರೈ. ಕಿಯಾ. 3, 3, 4, 5, 6.
ಆತ್ಮೀಯ ವೀಕ್ಷಕರಿಂದು ನಮ್ಮೊಂದಿಗಿದ್ದಾರೆ ಅಶೋಕ್ ಕುಲಾಲ್ ನಡೂರವರು. ಅವರು ಕರಾಟೆ ಪಟು, ಬ್ಲ್ಯಾಕ್ ಬೆಲ್ಟ್, ಎಲ್ಲ ಬೆಲ್ಟ್ ಅವರಿಗೆ ಆಗಿದೆ ಅಲ್ಲ? Black belt,
Black belt 6th dan ಆಗಿದೆ.
6 ಡನ್ ಆಗಿದೆ. ಬಹಳಷ್ಟು ಸಾಧನೆ ಮಾಡಿದ್ದಾರೆ. ಬಹಳಷ್ಟು ವರ್ಷಗಳಿಂದ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಕೂಡ ಕರಾಟೆಯನ್ನು ಕಲಿಸಿಕೊಡ್ತಿದ್ದಾರೆ. ಹಲವಾರು ಕಡೆ ಅವರ ಕ್ಲಾಸ್ ಇದೆ. ಸರ್ ನಮಸ್ಕಾರ.
ನಮಸ್ತೆ.
ನಮಸ್ಕಾರ. ಎಷ್ಟು ವರ್ಷದಿಂದ ಮಾಡ್ತೀರಿ ಸರ್ ಈ ಸೇವೆ?
ಒಂದು 38 ವರ್ಷದಿಂದ ಕರಾಟೆ ಪ್ರಾಕ್ಟೀಸ್.
38 ವರ್ಷಗಳಿಂದ.
4ನೇ ವರ್ಷ ಅವಧಿಯಲ್ಲಿ ನನ್ನ ತಂದೆ ಜೊತೆ ನಾನು ಕರಾಟೆ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಇವಾಗ ನನಗೆ 42 ವರ್ಷ. 38 ವರ್ಷದಿಂದ ಕರಾಟೆ ಸತತವಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ.
ಮಾಡ್ತಾ ಇದ್ದೀರಿ. ಹಲವಾರು ವಿದ್ಯಾರ್ಥಿಗಳು ನಿಮ್ಮಿಂದ ತಯಾರಾಗಿದ್ದಾರೆ ಅಲ್ಲ ಸರ್? ಈಗ ಒಂದು ನೆನಪಿಟ್ಟಿದ್ರೆ ಎಷ್ಟು ಜನ ಇರ್ಬೋದು ಸರ್?
ಎವರೇಜ್ ಒಂದು 5,000 ಮೇಲಿನ ವಿದ್ಯಾರ್ಥಿಗಳು ನಮ್ಮಲ್ಲಿ ಪ್ರಾಕ್ಟೀಸ್ ಕಲಿತು ಹೋಗಿದ್ದಾರೆ.
ಹೌದು.
ಶಾಲೆ ಇರ್ಬೋದು, ಮತ್ತು ಗೌರ್ಮೆಂಟ್ ಸ್ಕೂಲಲ್ಲಿ ಉಚಿತ ತರಬೇತಿಯನ್ನು ಕೊಡ್ತಿದ್ದೀವಿ. ಹಾಗೂ ಇದು ಸಮ್ಮರ್ ಕ್ಯಾಂಪು ಆಗಿ ಅದನ್ನು ಉಚಿತವಾಗಿ ತರಬೇತಿ ಕೊಡುವಂಥ ಸಿಸ್ಟಮ್ ಇಟ್ಕೊಂಡಿದ್ದೀವಿ.
ಇಟ್ಕೊಂಡಿದ್ದೀರಿ.
ಮತ್ತು ನಮ್ಮಲ್ಲಿ ಒಟ್ಟಿಗೆ 20 ಜನ ಬ್ಲ್ಯಾಕ್ ಬೆಲ್ಟ್ ವಿದ್ಯಾರ್ಥಿಗಳಿದ್ದಾರೆ ಟೀಚಿಂಗ್ ಮಾಡುವ.
ಟೀಚಿಂಗ್ ಮಾಡೋರು ನಿಮ್ಮ ಜೊತೆ ಇದ್ದಾರೆ. ನಿಮ್ಮ ಜೊತೆ ಇದ್ದಾರೆ.
ರೆಗ್ಯುಲರಲ್ಲಿ ಒಂದು 5 ಜನ ಟೀಚರ್ಸು ಕರಾಟೆ ಟೀಚಿಂಗ್ ಮಾಡ್ತಾರೆ. ಅವರದ್ದೇ ಕ್ಲಾಸ್ ಮಾಡ್ಕೊಂಡು ಶಾಲೆಗೆ ಅವ್ರದ್ದೇ ಸ್ವಂತ ಕ್ಲಾಸ್ ಮಾಡ್ಕೊಂಡು ಅವ್ರು ದುಡಿಮೆ ಮಾಡ್ತಿದ್ದಾರೆ.
ಮಾಡ್ತಾರೆ. ಅಂದರೆ ಶಾಲೆ ಶಾಲೆಗೆ ಹೋಗಿ ಮಾಡ್ತಿದ್ದಾರೆ.
ಯಾಕಂದರೆ ಅವ್ರು ಸ್ಕೂಲಿಗೆ ಹೋಗುವ ಇದರಲ್ಲಿ ದುಡಿಮೆ ಮಾಡಿಕೊಂಡು ಅವ್ರು ಸ್ಕೂಲ್ ಫೀಸ್ ಕೊಟ್ಕೊಳ್ಳುವಂಥ ವ್ಯವಸ್ಥೆನ ಅವರೇ ಮಾಡ್ಕೊಳ್ತಾರೆ.
ಓ, ಗ್ರೇಟ್. ಅದೇ ರೀತಿ ಸರ್, ನೀವು ಹೇರಾಡಿ ಶಾಲೆಯಲ್ಲಿ ಪ್ರಮುಖವಾಗಿ ಉದ್ಯೋಗದಲ್ಲಿದ್ದೀರಿ ಅಲ್ಲ ಸರ್? ಅಲ್ಲಿ ಇದು ಕರಾಟೆ ಮಾಸ್ಟರ್ ಹೇಳಿಕೊಡ್ತಾರೆ.
ತರಬೇತಿ ಹೇಳಿಕೊಡ್ತಾರೆ. ಸ್ಕೂಲಿನ ಇದರಲ್ಲಿ ಚಾಲಕನಾಗಿದ್ದು 12 ವರ್ಷದಿಂದ ಹೌದು, ಡ್ಯೂಟಿ ಕೆಲಸ ಮಾಡ್ತಿದ್ದೆ, ಕರ್ತವ್ಯ ನಿರ್ವಹಿಸ್ತಿದ್ದೆ.
ಬಸ್ ಚಾಲಕರಾಗಿ. ಶಾಲಾ ಬಸ್ ಚಾಲಕ ನಿಮ್ಮ ಮನೆ ನಡೂರಲ್ಲ ಸರ್?
ನಡೂರು ಗುಡ್ಡೆಂಗಡಿ.
ನಡೂರು ಗುಡ್ಡೆ ಅಂಗಡಿ. ಅಂದರೆ ನಿಮಗೆ ನಿಮ್ಮ ಸಂಸಾರ ಜೀವನ, ನಿಮ್ಮ ಮನೆಯವರು, ಮಡದಿ,
ನನಗೆ ಮಿಸ್ಸಸ್ಸು ಟೀಚರ್, ಲಿಟಲ್ ಸ್ಟಾರಲ್ಲಿ ಟೀಚಿಂಗ್ ಮಾಡ್ತಾಯಿದ್ರು. ಈಗ ರೀಸೆಂಟ್ಲಿ ಒಂದು 2 ಇಯರ್ಸು ಡೆಲಿವರಿ ಆಗೋದ್ರಿಂದ ಮಾಡಲಿಕ್ಕೆ ಆಗೋದಿಲ್ಲ, ಮನೆಯಲ್ಲೇ ಇದ್ದಾರೆ. ಬಟ್ ನೆಕ್ಸ್ಟ್ ಡ್ಯೂಟಿ ಮಾಡ್ತಾರೆ.
ಮಾಡ್ತಾರೆ. ಮಕ್ಕಳು?
ಮಕ್ಕಳು ಇಬ್ಬರು.
ಇಬ್ಬರು.
ಒಬ್ಬಳು ಮಗಳು ಬ್ಲ್ಯಾಕ್ ಬೆಲ್ಟ್, ಇತ್ತೀಚೆಗೆ ಬ್ಲ್ಯಾಕ್ ಬೆಲ್ಟ್
ತಂದೆ ಅಂತೆ.
ಅವಳು ಸಾಧಾರಣ ಇವಾಗ 5ನೇ ಕ್ಲಾಸ್ ವಿದ್ಯಾರ್ಥಿ ಅವಳು, SCVN ಓದ್ತಾ ಇದ್ದಾಳೆ. ಅವಳಿಗೆ ರೀಸೆಂಟ್ಲಿ ಮೊನ್ನೆ ಏಪ್ರಿಲಲ್ಲಿ ಬ್ಲ್ಯಾಕ್ ಬೆಲ್ಟ್ ಪದವಿ ಪಡ್ಕೊಂಡಿದ್ದಾರೆ.
ನೀವೀಗ ಸದ್ಯ ಎಲ್ಲೆಲ್ಲ ಕ್ಲಾಸ್ ಮಾಡ್ತೀರಿ ಸರ್?
ನಂದು ಒಟ್ಟಿಗೆ 13 ದಿಕ್ಕಲ್ಲಿ ಕರಾಟೆ.
ಯಪ್ಪ, 13 ಕಡೆ. ಹಾಂ, ಎಲ್ಲೆಲ್ಲಿ ಸರ್ ಇದೆಲ್ಲ?
ಬ್ರಹ್ಮಾವರದಲ್ಲಿ ಶ್ರೇಯಸ್ ಅಪಾರ್ಟ್ಮೆಂಟ್ ಇರ್ಬೋದು, ಮತ್ತು ದೇವಾಡಿಗ ಸಭಾಭವನ ಇರ್ಬೋದು, ಮತ್ತು ನಾರಾಯಣ ಗುರು ಇದರಲ್ಲಿ ಕೊಕ್ಕರ್ಣೆ ನಾರಾಯಣ ಗುರುವಲ್ಲಿ, ಬಾರ್ಕೂರಲ್ಲಿ, ಶಿವಗಿರಿಯಲ್ಲಿ, ಮತ್ತು ಸಾಹೇಬ್ರಕಟ್ಟೆಯಲ್ಲಿ ಮೈಂಡ್ ಲೀಡ್ ಕಿಂಡರ್ ಗಾರ್ಡನಲ್ಲಿ, ಮಂದಾರ್ತಿದ ಶೇಡಿಕೊಡ್ಲಿ ವಿಠಲ್ ಶೆಟ್ಟರ್ ಹಾಲಲ್ಲಿ, ಮತ್ತು ವಡ್ಡರ್ಸೆ, ಜಾನರ್ಕಟ್ಟೆ, ಕಾವಡಿ, ಆವರ್ಷಿ 4 ಸ್ಕೂಲ್ ಹೈಸ್ಕೂಲ್ ಟೀಚ್ ಮಾಡ್ತಾ ಇದ್ದೀನಿ.
ಮತ್ತು ಆರೂರು ಮುರಾರ್ಜಿಯಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಿಂದ ನಮಗೆ ಕರಾಟೆ ತರಬೇತಿಯನ್ನು ಕೊಟ್ಟಿದ್ದಾರೆ. ಸಾಧಾರಣ 250 ಮಿಕ್ಕಿ ವಿದ್ಯಾರ್ಥಿಗಳಿಗೆ ತರಬೇತಿಯನ್ನು ಕೊಡ್ತಾ ಇದ್ದಾರೆ.
ಅದು ಇದು ಟೈಮ್ ಸೆಟ್ ಮಾಡ್ಲಿಕ್ಕೆ ಬಹಳ ಕಷ್ಟ ಅಲ್ಲ ಸರ್?
ಕಷ್ಟ ಆಗ್ತದೆ.
ಅಲ್ವಾ?
ಆದರೂ ಅದರ ಮಧ್ಯದಲ್ಲಿ ಸಮಾಜ ಸೇವೆಯಲ್ಲೂ ನಾವು ಸಮಾಜಮುಖಿಯಾಗಿ ಕೆಲಸ ಶೌರ್ಯ ವಿಪತ್ತು ಘಟಕದ ತಂಡದ ಸದಸ್ಯನಾಗಿದ್ದೆ.
ಮಾಡ್ತಾ ಇದ್ದೀರಿ. ಓ ಹೋ ಹೋ ಹೋ.
ಅದರಲ್ಲೂ ಸ್ವಲ್ಪ ಕಾರ್ಯನಿರ್ವಹಿಸಲಿಕ್ಕೆ ಹೋಗ್ತಾ ಇದ್ದೆ.
ಆಗಲಿ.
ಮತ್ತು ಸಮಾಜ ಸೇವೆಯಲ್ಲಿ ನಮ್ಮಲ್ಲಿ ಏನಾದರೂ ಸಣ್ಣ ಪುಟ್ಟ ಏನಾದರೂ ಯಾರಿಗಾದರೂ ತೊಂದರೆ ಆಗ್ತಿದ್ರೆ ಅದನ್ನು ಕೆಲಸ ಮಾಡಿಕೊಡ್ತಾ ಇದ್ವಿ. ಮತ್ತು ಇಷ್ಟು ತನಕ ಒಂದು 108 ಇದಕ್ಕೆ 23 ಕೇಸ್ ಕೊಟ್ಟಿದ್ದೆ ನಾನು 108ಗೆ.
ಹಾಂ ಹಾಂ
ನನ್ನದೇ ಆದ ಒಂದು ಆಟೋ ಇದೆ, ಅದರಲ್ಲಿ ಒಂದು 23 ಕೇಸು ಖಾಲಿ ಡೆಲಿವರಿ ಕೇಸನ್ನೇ ಶಿಫ್ಟ್ ಮಾಡಿ ಕೊಟ್ಟಿದ್ದು. ಯಾಕಂದರೆ 108 ರೆಫರ್ ಮಾಡಿ ಕೊಡೋದು ಕಷ್ಟಕಾರಕ.
ಹೌದು ಹೌದು.
ಹಳ್ಳಿ ಏರಿಯಾ ಆದ್ರಿಂದ ಅವರಿಗೆ ಅದರ ಹಣ ಬರ್ಸ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ.
ಹೌದು ಹೌದು.
ಆದ್ದರಿಂದ ಆ 23 ತಾಯಂದಿರಿಗೆ ಒಂದು ಉಪಕಾರ ಮಾಡಿದಂಥ ಒಂದು ಮನಸ್ಸು ನಮ್ಮಲ್ಲಿದೆ. ನಮ್ಗೆ ಆ ದೇವರೊಂದು ಭಗವಂತ ಒಂದು ಏನೋ ಒಂದು ಕಲ್ಪನೆ ಕೊಟ್ಟಿದ್ದ, ಮಾಡಬೇಕು.
ಹೌದು ಹೌದು.
ಅವರಿಂದ ಏನು ನಾವೇನು ಅಪೇಕ್ಷಿಸುವುದಿಲ್ಲ.
ಹೌದು ಹೌದು ಹೌದು, ಖಂಡಿತ.
ಮತ್ತು ಹತ್ತಿರದಲ್ಲಿ ಏನಾದರೂ ಯಾರಿಗಾದರೂ ಮೃತಪಟ್ಟಲ್ಲಿ, ಅವ್ರಿಗೆ ಏನಾದರೂ ಸಮಸ್ಯೆ ಇದ್ದಲ್ಲಿ, ಅವ್ರ ಮನೆಯಲ್ಲಿ ಏನು ಮಾಡ್ಲಿಕ್ಕೆ ಆಗದಿದ್ರೆ ನಮ್ಮದೇ ಆದ ಒಂದು ಟೀಮ್ ಇದೆ, ಅಲ್ಲಿ ಹೋಗಿ ಅವರಿಗೆ ಕಟ್ಟಿಗೆ ಇರ್ಬೋದು, ಅವರಿಗೆ ಏನಾದರೂ ತರುವ ವ್ಯವಸ್ಥೆ ಇರ್ಬೋದು, ಅವ್ರ ಮನೆಯವ್ರನ್ನ ಒಂದು ಏನು ಸಿಸ್ಟಮ್ಯಾಟಿಕ್ ಕರ್ಕೊಂಡು ಬಂದು ಅವ್ರು ಏನು ಕಾರ್ಯ ವಿಧಿವಿಧಾನಗಳು ಏನು ಮಾಡಲಿಕ್ಕಿದೆ ಅದು ನಮ್ಮ ತಂಡ ಮಾಡಿ ಕೊಡ್ತದೆ. ಅದನ್ನು ಸಾಧಾರಣ ಒಂದು ಇಷ್ಟು ತನಕ ಒಂದು 60-70 ಹೆಣವನ್ನು ನಾವು ಮಾಡುವಂಥ ಕೆಲಸ ನಾವು ಮಾಡ್ಕೊಂಡು ಬಂದಿದ್ದೀವಿ.
ಆ ಕೆಲಸ ಕೂಡ ಮಾಡ್ತೀರಿ.
ಯಾವುದೇ ರಾತ್ರಿ 12 ಗಂಟೆಗೆ ಬಂದಿರ್ಬೋದು, ರಾತ್ರಿ 3 ಗಂಟೆಗೆ ಬಂದಿರ್ಬೋದು, ಯಾರೇ ಬಂದಿದ್ರು ಇಲ್ಲ ಅನ್ನುವಂಥ ಮಾತಿಲ್ಲ. ನಮ್ಮದೇ ಆದ ಒಂದು ಕ್ಯಾಶ್ ಫ್ಯಾಕ್ಟ್ರಿ ಇದೆ ನಮ್ಮದು, ಗೇರು ಬೀಜ ಕಂಟಿ ಕಟಿಂಗ್ ಮಾಡ್ತೀವಿ. ಅದರಲ್ಲಿ ಸಾಧಾರಣ ಬಂದವರಿಗೆ ಅದನ್ನು ಕಟ್ಟಿಗೆಗೆ ಸ್ವಲ್ಪ ಸಪೋರ್ಟಾಗಿ ಮಳೆಗಾಲದಲ್ಲಿ ಸ್ವಲ್ಪ ಅದರದ್ದು ಗೇರು ಬೀಜ ಓಡಬೇಕಾಗ್ತದೆ. ಅದನ್ನು ಸ್ವಲ್ಪ ಬಡವರಾದರೆ ಅವರಿಗೆ ದಾನ ಮಾಡುವ ರೀತಿಯಲ್ಲಿ ಅದರದ್ದು ಏನೋ ಒಂದು ಅಮೌಂಟನ್ನು ಕೇಳದೆ ಅದನ್ನೇ ನಾವೇ ತಗೊಂಡೋಗಿ ಅವ್ರ ಕಾರ್ಯವನ್ನೆಲ್ಲ ವ್ಯವಸ್ಥೆಯನ್ನು ಮಾಡಿಕೊಡುವಂಥ ಟೀಮ್ ನಮ್ಮಲ್ಲಿ ಇದೆ. ಯಾವತ್ತೂ ಅದನ್ನು ವ್ಯವಸ್ಥೆ ಮಾಡಿ ಕೊಡ್ತೀವಿ.
ಖಂಡಿತ ಬಹಳಷ್ಟಿದೆ ನಿಮ್ಮ ಒಳಗೆ. ನಮಗೆ ಗೊತ್ತಿರೋದು ನೀವು ಕರಾಟೆ ಮಾಸ್ಟರ್ ಮಾತ್ರ ಗೊತ್ತಿರೋದು, ಆದರೆ ಬಹಳಷ್ಟು ಕೆಲಸ ಮಾಡ್ತೀರಿ ಸರ್. ನಿಜವಾಗಿ ಇಷ್ಟು ಚಿಕ್ಕ ವಯಸ್ಸಲ್ಲಿ ಬಹಳಷ್ಟು ಕೆಲಸವನ್ನು ಮಾಡ್ತಿದ್ರಿ. ಈಗ 42, ಇನ್ನು ಬಹಳಷ್ಟು ವರ್ಷಗಳ ಕಾಲ ಈ ಸೇವೆ ಸಲ್ಲಿಸಲಿಕ್ಕಿದೆ. ಇನ್ನೂ ಹಲವಾರು ವಿದ್ಯಾರ್ಥಿಗಳನ್ನ ನೀವು ರೂಪುಗೊಳಿಸಲಿಕ್ಕಿದೆ.
ನಮ್ಮ ತಂದೆ ಕರಾಟೆ ಶಿಕ್ಷಕರು.
ಹಾಂ, ಹೋ. ಅವರ ಹೆಸರೇನು ಸರ್?
ವೆಂಕಟೇಶ್ ಕುಲಾಲ್ ಅಂತ.
ವೆಂಕಟೇಶ್ ಕುಲಾಲ್. ತಾಯಿ ಹೆಸರು?
ದೇವಕಿ ಕುಲಾಲ್ ಅಂತ. ತಂದೆ 87ರಲ್ಲಿ ಕರ್ನಾಟಕ ಗ್ರ್ಯಾಂಡ್ ಚಾಂಪಿಯನ್ ಆಗಿ ಕರಾಟೆಯಲ್ಲಿ ಒಂದು ಹೆಸರು ಪಡೆದರು.
ಹೋ ಹೋ ಹೋ.
ಅವ್ರನ್ನ ಹೆಸರು ಉಳಿಸ್ಕೊಳ್ಳುವಂಥ ಉದ್ದೇಶದಲ್ಲಿ ಅದನ್ನು ಕರಾಟೆನ ಮೇನ್ ಆಗಿ ಆಧಾರವಾಗಿ ಇಟ್ಕೊಂಡು 13 ಸ್ಕೂಲ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಖಂಡಿತ. ಖಂಡಿತ.
ಇನ್ನೂ ಒಂದು ರೀತಿ ಎಲ್ಲಿ ಎಲ್ಲಿ ಉಚಿತ ಶಿಬಿರ ಬೇಕು ಅದನ್ನು ಯಾವ ರೀತಿಯಲ್ಲಿ ಸರ್ ಕೇಳಿದರೆ ಅದೇ ರೀತಿ ಮಾಡ್ಕೊಂಡು ಹೋಗ್ತೀವಿ. ಮತ್ತು KPS ಸ್ಕೂಲಲ್ಲಿ ಕರಾಟೆ ವಿದ್ಯಾರ್ಥಿಗಳು ಸಿಗುವುದಿಲ್ಲ, ಆದರೂ ನಾವು ಅಲ್ಲಿ ಹೋಗಿ ಅವರಲ್ಲಿ ಅವಧಿಯನ್ನು ಕೇಳಿಕೊಂಡು, ಶಾಲೆ ಬಿಡುವನ್ನ ಟೈಮನ್ನು ಕೇಳಿಕೊಂಡು ಅವರಿಗೆ ಒಂದು ವಾರದ ತರಬೇತಿಯನ್ನು ಕೊಡುವಂಥ ಸಿಸ್ಟಮ್ಯಾಟಿಕ್ ನಾವು ಯಾಕಂದರೆ ಹಳ್ಳಿ ವಿದ್ಯಾರ್ಥಿಗಳಿಗೆ ಹಣ ಕಟ್ಟಿ ಫೀಸ್ ಕಟ್ಟಿ ಕರಾಟೆ ಕಲೀಲಿಕ್ಕೆ ಆಗುವುದಿಲ್ಲ.
ಮಾಡ್ತಾ ಇದ್ದೇವೆ.
ಅದೊಂದು ಉದ್ದೇಶ ಇಟ್ಕೊಂಡು ನಾವು ಇದನ್ನು ಮಾಡ್ತಿದ್ದೀವಿ. ಎಲ್ಲ ಮಕ್ಕಳಿಗೂ ಒಂದು ಕರಾಟೆ ಸಿಗಬೇಕು.
ಹೌದು.
ನಮ್ಮ ಗ್ರಾಮ ಗ್ರಾಮದಲ್ಲೂ ಒಂದು ಮಕ್ಕಳೆಲ್ಲರೂ ಕರಾಟೆ ಕಲೆಯನ್ನು ಒಂದು ತೊಡಗಿಸ್ಕೊಳ್ಬೇಕನ್ನುವಂಥ ಉದ್ದೇಶದಿಂದ ಈ ಕರಾಟೆ ಕಲೆ ಸಿಗ್ಬೇಕನ್ನುವಂಥ ವಿಷಯ ನಮ್ಮ ಇರುವಂಥ ಟೀಚರ್ಸಲ್ಲೂ ಅದನ್ನೇ ಹೇಳ್ತಿದ್ದೀವಿ ನಾವು.
ಖಂಡಿತ, ಹೌದು.
ಉಚಿತ ಶಿಬಿರ ಏನು ಮಾಡ್ಲಿಕ್ಕೆ ಆಗುತ್ತೆ ಅದನ್ನೆಲ್ಲ ಮಾಡಿ
ಆಸಕ್ತಿ ಬರಲಿ. ಅಂದರೆ ಇದು ಸೆಲ್ಫ್ ರಕ್ಷಣೆ, ಅಂದರೆ ಸೆಲ್ಫ್ ಡಿಫೆನ್ಸ್, ಸೆಲ್ಫ್ ಡಿಫೆನ್ಸ್.
ಕರಾಟೆ ಅಂದರೆ ಕೈಯಿಂದ ತಪ್ಪಿಸಿಕೊಳ್ಳುವಂಥದ್ದು, ವೆಪನ್ ಬೇಕನ್ನೋದಿಲ್ಲ, ಕೈಯಿಂದ ತಪ್ಪಿಸಿಕೊಂಡು ನಾವು ಪ್ರಾಕ್ಟೀಸ್.
ಇಲ್ಲ, ಹೌದು ಹೌದು, ಖಂಡಿತ.
ಮಕ್ಕಳು ಅದನ್ನು ಆರೋಗ್ಯ ಸ್ಥಿತಿಯಲ್ಲಿ ಒಳ್ಳೆಯದು.
ಒಳ್ಳೆಯದು ಒಳ್ಳೆಯದು.
ನಾನು ಹೇಳಿದ್ರೆ ದೇಹದಲ್ಲಿ ಡೈಜೆಷನ್ ಪ್ರಾಬ್ಲಮ್ ಇರ್ಬೋದು, ಕಫ, ಕೆಮ್ಮ, ಜ್ವರ ಏನೇ ಬಂದಿದ್ರು ಕರಾಟೆಯಲ್ಲಿ ಸ್ವಲ್ಪ ರಕ್ಷಣೆ ಮಾಡ್ಕೊಳ್ಳಿ, ಸ್ವಲ್ಪ ಆಕ್ಟಿವ್ ಇರ್ತಾರೆ.
ಮತ್ತೆ ಚುರುಕಾಗ್ತಾರೆ,
ಬೆಳಿಗ್ಗೆ ನೀವು ಫ್ರೆಶ್ ಅಪ್ ಆಗಿ ಒಂದು ಅರ್ಧ ಗಂಟೆ ಪ್ರಾಕ್ಟೀಸ್ ಮಾಡಿದ್ರೆ ಈವ್ನಿಂಗ್ ತನಕ ನಿಮ್ಗೆ ಏನೂ ಒಂದು ಟೆನ್ಷನ್ ಬರೋದಿಲ್ಲ, ವರ್ಕ್ ಬರೋದಿಲ್ಲ, ಪೀಸ್ ಆಫ್ ಮೈಂಡ್ ಇರ್ತದೆ.
ಇಲ್ಲ. ಖಂಡಿತ ಖಂಡಿತ ಖಂಡಿತ.
ಅದು ಕರಾಟೆ ಒಂದು ಉತ್ತೇಜನ ಕೊಡುತ್ತೆ ಅನ್ನುವಂಥ ಮನಸ್ಸು ನನ್ನಲ್ಲಿದೆ. ನಾನು ಅದನ್ನೇ ಒಂದು ರೀತಿ ರೂಢಿ ಮಾಡ್ಕೊಂಡು ಬಂದಿದ್ದೀನಿ.
ಹೌದು ಹೌದು.
ಮಾರ್ನಿಂಗ್ ನಂದೊಂದು ಅರ್ಧ ಗಂಟೆ ಪ್ರಾಕ್ಟೀಸ್ ಯಾವಾಗಲೂ ರೆಗ್ಯುಲರ್ ಮಾಡ್ಕೊಂಡು ಬಂದ. ನಮ್ಮ ಜೊತೆನೇ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಕೆಲವರು ಡಾಕ್ಟರ್ಸ್ ಎಲ್ಲ ಬೆಳಿಗ್ಗೆ ಬಂದು ಡಾಕ್ಟರ್ಸ್ ಒಟ್ಟಿಗೆ ನಮ್ಮ ಇದರಿಂದ, ನಮ್ಮ ಆದರ್ಶ ಹಾಸ್ಪಿಟ್ಲಿಂದ ಡಾಕ್ಟರ್ ಬಂದು ನಮ್ಮಲ್ಲಿ ಬಂದು ಕೋಚ್ ತಗೊಂಡು ಅವರು.
ಮಾಡ್ತಾರೆ ಮಾಡ್ತಾರೆ. ಹೌದಾ?
ಡಾಕ್ಟರಿಗೆ.
ನೀವೆಲ್ಲಿ ಪ್ರಾಕ್ಟೀಸ್ ಮಾಡ್ತೀರಿ ಸರ್? ಬೆಳಿಗ್ಗೆ ಮನೆಯಲ್ಲೇ ಮಾಡ್ತೀರಿ?
ಮನೆಯಲ್ಲೇ ಮತ್ತೆ ಹತ್ತಿರ ಸ್ಕೂಲ್ ಇದೆ,
ಪ್ರಾಕ್ಟೀಸ್ ಮಾಡ್ತೀರಿ. ಆಗಲಿ ಸರ್, ಬಹಳ ಖುಷಿ ಆಯಿತು ನಿಮ್ಮೊಂದಿಗೆ ಮಾತಾಡಿ. ಒಂದು ಉತ್ತಮ ವ್ಯಕ್ತಿಯೊಂದಿಗೆ ಮಾತಾಡಿದಾಗಿದೆ. ಅದರ ಕರಾಟೆ ಪಟುಗಿಂತ ಸಮಾಜ ಸೇವೆಯಲ್ಲಿ ಬಹಳಷ್ಟು ತೊಡಗಿದ್ದೀರಿ. ಅದೇ ರೀತಿ ಹಲವಾರು ವಿದ್ಯಾರ್ಥಿಗಳಿಗೆ ಕರಾಟೆಯನ್ನು ಕಲಿಸಿ ಅವರ ಒಂದು ರಕ್ಷಣೆಗೆ, ನಿಜವಾಗಿ ಇದು ರಕ್ಷಣೆಗಿರುವಂಥ ಕೆಲಸ, ಇದು ಫ್ಯಾಷನ್ ಅಲ್ಲ, ನಿಜವಾಗಿ ಇದು ಬೇಕೇ, ಆರೋಗ್ಯಕ್ಕಾಗಿ ಬೇಕು, ರಕ್ಷಣೆಗಾಗಿ ಬೇಕು, ಮತ್ತು ಧೈರ್ಯಕ್ಕಾಗಿ ಬೇಕು. ನಮಗೊಂದು ಧೈರ್ಯ, ಒಂದು ಎರಡು ಮೂರು ಜನರ ಎದುರಿಸುವಂಥ ಧೈರ್ಯ ಇದರಲ್ಲಿ ಬರ್ತದೆ. ಅಂತಹ ಒಂದು ಧೈರ್ಯವನ್ನು ನೀವು ನೀಡ್ತಾ ಇದ್ದೀರಿ. ನಿಮ್ಮ ಈ ಸೇವೆಗೆ ನಮ್ಮ ಚಾನಲ್ ಪರವಾಗಿ ಪ್ರೀತಿಯ ಧನ್ಯವಾದ ತಿಳಿಸಿ ಸರ್. ಧನ್ಯವಾದಗಳು. ಅದೇ ರೀತಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್ ಎಲ್ಲ ಮಕ್ಕಳಿಗೆ?
ಎಲ್ಲ ಮಕ್ಕಳಿಗೆ ಅಂತ ಹೇಳಿದರೆ ನಮ್ಮಲ್ಲಿರುವಂಥ ಸ್ವಾರ್ಥ ಬುದ್ಧಿಯನ್ನು ಇಟ್ಕೊಳ್ಬಾರ್ದು. ಮನಸ್ಸಿಂದ ಎಲ್ಲರಿಗೂ ಒಳ್ಳೇದಾಗುವಂಥ ಮನಸ್ಸಿದ್ರೆ ಮನುಷ್ಯನ ಒಳ್ಳೇದಾಗ್ತಾನೆ ಅನ್ನೋದು ಉದಾಹರಣೆಗೆ ನಾವೇ. ಯಾಕಂತ ಹೇಳಿದ್ರೆ ಅಸೂಯೆ ಮನುಷ್ಯನಲ್ಲಿ ಇರಬಾರ್ದು. ಅಸೂಯೆ ಇದ್ರೆ ಮನುಷ್ಯ ಬೆಳಿಲಿಕ್ಕೆ ಆಗುದಿಲ್ಲ. ಇನ್ನೊಬ್ರು ಚಾಲೆಂಜ್ ಆಗಿ ತಗೊಳ್ಳೋರು ಇರಬೇಕು. ನಮ್ಮ ಎದುರು ನಾವೀಗ ಎಲ್ಲ ಕೆಲಸನೂ ಮಾಡ್ಕೊಳ್ತೀವಿ, ಬಿಸ್ನೆಸ್ ಅಂತ ಅದು ಇಲ್ಲಿ ಇಲ್ಲ ಅಂತಲ್ಲ, ಎಲ್ಲ ಕೆಲಸನೂ ಮಾಡಿ. ಕೆಲಸ ಇಲ್ಲದಿದ್ದ ಟೈಮಲ್ಲಿ ಬೊಂಡ ಸೀವಳ ತೆಗೆದು ಜನರಿಗೆ ಹೊಸ ಹೊಸ ತಂಪು ಮಾಡಲಿಕ್ಕೆ ಅದನ್ನು ತೆಗಿತೀವಿ, ಎಲ್ಲ ಕೆಲಸ ಮಾಡ್ಕೊಳ್ತೀವಿ. ಮತ್ತೆ ನನಗೆ ಶೌರ್ಯ ವಿಪತ್ತು ಘಟಕ್ಕೆ ಸಹಾಯ ಮಾಡಿದವರು ಮಂಜುಣ್ಣ ಅಂತ ಬಾರ್ಕೂರಿನವರು, ಭಾರಿ ಹೆಸರುವಾಸಿ.
ಬಾರ್ಕೂರು
ಅವ್ರನ್ನ ಯಾವತ್ತು ನೆನಪಿಸ್ಕೊಳ್ತೀನಿ. ನಾನು ಹೇಳಿದ ಕ್ಷಣ ಅವರು ನನಗೊಂದು ಉಪಕಾರ ಆಗಿದ್ದಾರೆ. ಆವತ್ತಿಂದ ನೆನಪಾಯ್ತು ನನಗೆ. ನನಗೆ ಒಂದು ಸ್ವಲ್ಪ ಒಂದು ಸಾವಾದಲ್ಲಿ ಬಂಡಿ ಮಠದಲ್ಲಿ ಬಂದು ನಮ್ಗೆ ಏನು ವ್ಯವಸ್ಥೆ ಬೇಕು ಅದನ್ನೆಲ್ಲ ಅವರೇ ಮಾಡಿ, ಪೂರ ಕೆಲಸವನ್ನು ಅವರೇ ಮಾಡಿ ನನಗೊಂದು ರೀತಿ ಭಾರಿ ಖುಷಿ ಕೊಟ್ಟಿದ್ದಾರೆ. ಆದ್ದರಿಂದ ಅವ್ರನ್ನ ಯಾವತ್ತೂ ನೆನಪಿಸ್ಕೊಳ್ತೀನಿ. ಮಂಜಣ್ಣನ ಬಗ್ಗೆ ನನಗೆ ಅಪಾರವಾದ ಒಂದು ಪ್ರೀತಿಯ ಗೌರವ ಇದೆ.
ಹೌದು.
ಅವರಂತ ಜನರಿಗೆ ಬೆಳಿಬೇಕಿಲ್ಲ, ಯಾಕಂದ್ರೆ ನಾಲ್ಕು ಜನರಿಗೆ ಉಪಕಾರ ಆಗಬೇಕಾದ್ರೆ ಅಂಥವ್ರ ವ್ಯಕ್ತಿಗಳು ಬೇಕು. ಅದು ಬಾರ್ಕೂರ್ ನೆಲೆಯಲ್ಲಿ ಹುಟ್ಟಿದ್ದು ನಮಗೆಲ್ಲರಿಗೂ ಒಂದು ರೀತಿ
ಖಂಡಿತ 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 ಸರ್.
ಹಾಗೆ ಜನರಲ್ಲಿ ಒಳ್ಳೆ ರೀತಿ ಒಳ್ಳೆಯ ಗುಣ ಬೆಳೆಸ್ಕೊಂಡು ಹೋದ್ರೆ ಎಲ್ಲರೂ ಒಳ್ಳೆ ರೀತಿಯಲ್ಲಿ ಕಾಣ್ತಾರೆ ಅನ್ನೋ ಭಾವನೆ ನಮ್ಮಲ್ಲಿ.
ಖಂಡಿತ ಸರ್, ಖಂಡಿತ ಸರ್. ಆಗಲಿ ಸರ್, thank you sir. ನಿಮಗೆ ನಮ್ಮ ಚಾನಲ್ ಪರವಾಗಿ ಮತ್ತೊಮ್ಮೆ ಧನ್ಯವಾದಗಳು ಸರ್.
Okay sir,
ಧನ್ಯವಾದ. ಓಕೆ.